ನೀವು ಕುಮಾರಸ್ವಾಮಿ ಮೇಲೆ ಪದೇ ಪದೇ ಹಿಟ್ ಆ್ಯಂಡ್ ರನ್ ಅಂತ ಹೇಳ್ತೀರಾ. ಈಗ ನೀವೇನು ಮಾಡ್ತಾ ಇದ್ದೀರಾ? ಅಲ್ಲಿ ಕುಮಾರಸ್ವಾಮಿ ಕರೆಕ್ಟು, ನೀವೇ ತಪ್ಪು ಅಂತ ಆಗ್ತೈತೆ. ಅದರಿಂದ ಈ ಸರ್ಕಾರ ಒಂದು ರೀತಿ ಬಂಡತನದಿಂದ ಇವತ್ತು ಎಲ್ಲ ರೀತಿಯಲ್ಲೂ ದಿವಾಳಿಯಾಗಿದೆ. ಮತ್ತು KPSC exams ಅಷ್ಟೇ, ಅಲ್ಲಿ ಹೋರಾಟ ಮಾಡ್ತಾಯಿದ್ರೆ ನಿನ್ನೆ ಸ್ಟೂಡೆಂಟ್ಸ್ಗಳು ಯಾರಿದ್ದರು, ಪರೀಕ್ಷಾ ಸ್ಟೂಡೆಂಟ್ಗಳು, ಅವ್ರ ಮೇಲೆ ಅರೆಸ್ಟ್ ಮಾಡಿ ಅವ್ರನ್ನ ವಿಜಯನಗರ ಸ್ಟೇಷನಲ್ಲಿ ಹಾಕಿದ್ದೀರ. ನಮ್ಮ ಯುವ ಮೋರ್ಚಾ ಅಧ್ಯಕ್ಷರನ್ನ ಅರೆಸ್ಟ್ ಮಾಡಿದ್ದೀರ. ನಿಮಗೆ ಸರ್ಕಾರ ನಡೆಸೋಕ್ಕೆ ಆಗ್ತಾಯಿಲ್ಲ. ಈಗ ಸರ್ಕಾರ ಅಭಿವೃದ್ಧಿ ಕಡೆ ಗಮನ ಕೊಡೋಕ್ಕೆ ನಿಮ್ಗೆ ಆಗ್ತಾಯಿಲ್ಲ. ನಿಮ್ದೇನಿದ್ರು ಈಗ ಚೇರ್ ಉಳಿಸ್ಕೊಳೋ ಅಂಥದ್ದು. ಅದಕ್ಕೋಸ್ಕರ ನೀವು ಸರ್ಕಾರ ಏನು ಕರ್ತವ್ಯಗಳನ್ನು ಮಾಡಬೇಕಾಯಿತು ಅದೆಲ್ಲವನ್ನು ಬಿಟ್ಟು ನಿಮ್ಮ ಚೇರ್ ಉಳಿಸ್ಕೊಳಕ್ಕೋಸ್ಕರ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ನಲ್ಲಿ ಅಧಿಕಾರ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಅದೇ ಕೆಲಸದಲ್ಲಿ ನಿರತರಾಗಿ ಕರ್ನಾಟಕದಲ್ಲಿರುವಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಪ್ರಾರಂಭನೇ ಆಗಿಲ್ಲ, ಆಗಿದ್ರೂ ನಿಂತೋಗಿದೆ. ಈ ಪರಿಸ್ಥಿತಿ ಕರ್ನಾಟಕದಲ್ಲಿ ಇದೆ.